ಬದಲಿಗೆ ತದ್ವಿರುದ್ಧವೂ ಆಗಬಹುದು ಒಂದು ಹೆಸರು. ರಾಮಕೃಷ್ಣ ಪರಮಹಂಸರದ್ದು ಬಹಳ ಅದ್ಭುತವಾದ, ತುಂಬ ಜೋವಿಯಲ್ಲಾದ ಒಂದು ಘಟನೆಯ ಹಾಗೆ ಕಥೆ ಹೇಳ್ತಾರೆ ಅವರು. ಹೆಸರಿಟ್ಟು ಕೂಡಲೇ ಆಗೋದಿಲ್ಲಪ್ಪ ಅಂತ, ಹೆಸರಿಟ್ಟು ಕೂಡಲೇ ಅವನನ್ನು ನೆನೆಯಲಿಕ್ಕಾಗಲ್ಲ. ಮತ್ತೆ ಹೆಸರಿನ ಜೊತೆಗೆ ಭಾವ ಏನು ಅನ್ನೋದರಿಂದ ಪರಿಣಾಮ ಅಂತ ಕೃಷ್ಣನೇ ಹೇಳಿದ್ದಾನಲ್ಲ, ಅದಕ್ಕನುಗುಣವಾಗಿ ಅವರದೊಂದು ಕಥೆ ಏನು ಅಂತಂದರೆ, ಒಬ್ಬ ಮಹಾ ಮಹಾ ವೈಶ್ಯ ವ್ಯಾಪಾರಿ, ತುಂಬ ಚೆನ್ನಾಗಿ ವ್ಯಾಪಾರ ಮಾಡ್ತಿದ್ದ. ಅವನಿಗೊಬ್ಬ ಮಗ ಸುರೇಶ ಅಂತ. ಈ ಸುರೇಶನ ವ್ಯಾಪಾರದ ಗುಣಲಕ್ಷಣಗಳು ಎಷ್ಟು ಅಭಿವೃದ್ಧಿ ಆದವು ಅಂದರೆ ಇವನಿಗೆ ಸಂತೋಷ, ನನ್ನ ಮಗ ನನ್ನ ಉದ್ದಿಮೆಯನ್ನು ಮುಂದುವರಿಸ್ತಾನೆ, ನನ್ನ ವ್ಯಾಪಾರ ಹಾಳಾಗಲಿಲ್ಲ, ಪ್ರತಿ ಲೆಕ್ಕ ನಾನು ಐವತ್ತು ರೂಪಾಯಿ ಲಾಭ ಮಾಡಿದರೆ ಅವ ಐನೂರು ರೂಪಾಯಿ ಮಾಡ್ತಿದ್ದಾನೆ, ಪರವಾಗಿಲ್ಲ, ನನ್ನಕ್ಕಿಂತ ನನ್ನ ಮಗ ಆಗ್ಬೋದು ಅಂತ ತುಂಬ ಸಂತೋಷಪಟ್ಟು ಮಗನಿಗೆ ಮುಂದುವರಿಸಲಿಕ್ಕೆ ಬಿಟ್ಟುಕೊಟ್ಟಿದ್ದಾನೆ. ವೃದ್ಧಾಪ್ಯ ಬಂತು. ವೃದ್ಧಾಪ್ಯ ಬರುವಾಗ ಅವನಿಗೆ ಅನ್ನಿಸ್ತು, ಪಾಪ ಮಗ ಒಬ್ಬನೇ, ಈಗ ನಾನು ಇಲ್ಲ, ಅವನಿಗೊಂದು ಯಾರನ್ನಾರು ಅಸಿಸ್ಟೆಂಟ್ ಇಟ್ಕೊಳ್ಳೋದು ಒಳ್ಳೆಯದು ಅಂತ ಹೇಳಿ ರಾಮ ಅನ್ನುವ ಒಬ್ಬ ಅಸಿಸ್ಟೆಂಟ್ ಸಿಕ್ಕಿದ. ಪರವಾಗಿಲ್ಲ, ರಾಮ ಇದ್ದಾನೆ ಈಗ, ನನ್ನ ಸುರೇಶ ಮಗನೊಟ್ಟಿಗೆ ರಾಮನ ವ್ಯವಹಾರ ಚೆನ್ನಾಗಿ ನಡೀತದೆ, ಅವನು ಹೋಗ್ತಾನೆ, ಅವರೊಟ್ಟಿಗೆ ಒಳ್ಳೆ ವ್ಯವಹಾರ ಆಗುತ್ತೆ ಅಂತ ಖುಷಿಪಟ್ಟ. ತುಂಬ ಚೆನ್ನಾಗಿ ರಾಮ ಮತ್ತು ಸುರೇಶರ ಅನ್ಯೋನ್ಯ ಭಾವದಿಂದ ವ್ಯವಹಾರವೂ ಚೆನ್ನಾಗಿ ನಡೀತು. ಒಂದು ದಿವಸ ಅಂತ್ಯಕಾಲ ಬಂತು ಇವನಿಗೆ. ಮಲ್ಕೊಂಡಲ್ಲಿ ಇದ್ದಾನೆ. ಇವನಿಗೆ ಮಲ್ಕೊಂಡಲ್ಲಿ ತುಂಬ ಪ್ರಾಣ ಹೋಗುವ ಹೊತ್ತಿಗೆ ಮನೆಯವರೆಲ್ಲ ಸೇರಿ ಸುರೇಶನನ್ನು ಕರೀತಾರೆ ಫೋನ್ ಮಾಡಿ, ಬೇಗನೆ ಬಾ, ಅಪ್ಪನ ಪ್ರಾಣ ಹೋಗುವ ಹಾಗಿದೆ ಅಂತ. ಇವ ಹೀಗೆ ನೋಡಿದಂತೆ, ಅಯ್ಯೋ ಸುರೇಶ ಬಂದನ ಅಂತ. ಸುರೇಶ ಬಂದನ ಅಂದ್ರೆ ಅಯ್ಯೋ ಅಂಗಡಿ ಬಾಗಿಲು ಹಾಕಿದ್ನ ಅಂತ ಚಿಂತೆ ಇವನಿಗೆ. ಸುರೇಶ ಬಂದನ ಅಂತ ಒಳಗಿಂದ ಅಂದುಕೊಂಡು ನೋಡಿದನಂತೆ. ಪರವಾಗಿಲ್ಲ, ರಾಮ ಇದ್ದಾನೆ ಅಂತ ಆಗ ಒಂದು ಸಮಾಧಾನ ಆಯ್ತಂತೆ ಅವನು, ಯಾಕೆ ಅವ ಇದ್ದಾನೆ, ಅಂಗಡಿ ಓಪನ್ ಇದೆ ಅಂತ. ಅಷ್ಟರಲ್ಲಿ ರಾಮ ಬಂದಂತ, ಅಯ್ಯೋ ರಾಮ ಬಂದ ಅಂತ ಪ್ರಾಣ ಬಿಟ್ಟನಂತೆ. ಭಾವ ಎಂಥದ್ದು, ಅಯ್ಯೋ ಅಂಗಡಿ ಮುಚ್ಚಿತ, ವ್ಯವಹಾರ ಹೋಯ್ತಾ ಅಂತ. ತದ್ಭಾವಂ ಯಾತಿ. ಇದು ರಾಮಕೃಷ್ಣ ಪರಮಹಂಸರು ಬಹಳ ಸುಂದರವಾಗಿ ಹೇಳುವ ಒಂದು ಕಥೆ. ನನಗೆ ಏನು ಭಾವ, ಹೆಸರಿನಿಂದ ಅಲ್ಲ, ನಾಮಸ್ಮರಣೆ ಒಂದೇ ಅಲ್ಲ, ಆ ನಾಮಸ್ಮರಣೆಯ ಭಾವ ಯಾವುದು? ಹಾಗಾಗಿ ಯಾವ ಭಾವದಿಂದ ನೆನೆತೀಯ ಅದು ಭಾವಕ್ಕೆ ಅನುಗುಣವಾಗಿ ಪ್ರತಿಕ್ರಿಯೆ ಅಂತ ಹೇಳ್ತಾ ಕೃಷ್ಣ.